ನೀವು ಬರ್ತೀರಾ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ನಿಮಗೆ ಅಂತ ಹೋಳಿಗೆ ಊಟ ಮಾಡಿದ್ದೀನಿ, ಬನ್ನಿ.
ಅಪ್ಪಾಜಿ, ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡ್ತಿದ್ದವರು ನಾವು. ಆದರಿಂದು ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸಂತಾಯ್ತಲ್ಲ ಅಪ್ಪಾಜಿ, ಶಿಕ್ಷೆ ಅನುಭವಿಸಂತಾಯ್ತಲ್ಲ. ಅಣ್ಣನ ಅರಮನೆಯ ಅಪ್ಪಣೆಯನ್ನು ಕೇಳಿ ಊರೊಳಗೆ ಬರುತ್ತಿದ್ದ ಪೊಲೀಸರಿಂದು ರಾಜ ರೋಷವಾಗಿ ತಿರುಗಾಡ್ತಾ ಇದ್ದಾರೆ ಅಪ್ಪಾಜಿ, ರಾಜ ರೋಷವಾಗಿ ತಿರುಗಾಡ್ತಾ ಇದ್ದಾರೆ. ಸೌಂದರ್ಯ, ಸೌಂದರ್ಯ, ನೀನಿದ್ದಾಗ ಈ ಅರಮನೆಯಲ್ಲಿ ದಿನಾಲೂ ಹಬ್ಬ ನಡೀತಾ ಇತ್ತು. ಆದರಿಂದು ನೀನಿಲ್ಲದ ಈ ಮನೆ ಬರಿ ಮನೆ ಆಗೋಗಿದೆ ಸೌಂದರ್ಯ, ಬರಿ ಮನೆ ಆಗೋಗಿದೆ.
ಯಜಮಾನ್ರೇ, ಯಾವಾಗ ಬಂದ್ರಿ?
ಇವಾಗ ಬಂದೇನಪ್ಪ ಛತ್ರಿ. ಛತ್ರಿ, ಹೊಟ್ಟೆ ತುಂಬಾ ಸಿಗ್ತಾ ಇದೆ, ತಿನ್ನೋಕೇನಾದ್ರೂ ಕೊಡು.
ಅವ ತಡೀರಿ ಯಜಮಾನ್ರೇ. ಅವರ ಅವರ ಅವರ
ಅಯ್ಯೋ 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 ಅಯ್ಯೋ, ಯಾಕೋ ಯಾಕೋ ಹಂಗೆ ಕಿರ್ಚೋಗ್ತಿದ್ಯಾ? ಏನಾದ್ರೂ ಪ್ರಳಯ ಆಯ್ತಾ?
ಅವರ ಯಜಮಾನ್ರಿಗೆ ಹಸುವಾಗ್ತಾ ಇದೆಯಂತೆ, ಊಟ ಕೊಡಿ ಅವರ.
ಪಾಪ, ಯಾಕಪ್ಪ ನಿಮ್ಮ ಯಜಮಾನ್ರು ಕೇಳೋದಿಕ್ಕೆ ಬಾಯಿಲ್ವಾ? ಏನಾದ್ರೂ ಬಿದ್ದೋಗಿದ್ಯಾ?
ಐತೆ ತಾಯಿ, ಐತೆ. ಒಂದಿಡಿ ಅನ್ನ ಕೊಡು ತಾತಿ ಈ ಪಾಪಿಗೆ.
ಅನ್ನನೂ ಇಲ್ಲ ಗಿನ್ನನೂ ಇಲ್ಲ.
ಹಾಗನ್ಬೇಡ ತಾಯಿ, ಹಾಗನ್ಬೇಡ. ಹೊಟ್ಟೆ ತುಂಬಾ ಹಸಿತಾ ಇದೆ, ನಿನ್ನ ಕೈ ಮುಗಿತೀನಿ. ನಾನು ಊಟ ಮಾಡಿಲ್ಲ ಅಂದ್ರೆ ಸತ್ಯ ಹೋಗ್ತೀನಿ ತಾಯಿ, ಸತ್ಯ ಹೋಗ್ತೀನಿ.
ಸತ್ತೋಗ್ತೀನಿ ಸತ್ತೋಗ್ತೀನಿ ಅಂದ್ರೆ ಸಾಯಿ, ನೀನ್ ಸತ್ತೆ ಅಂತ ಆ ದೇವರಿಗೆ 100 ತೆಂಗಿನಕಾಯಿ ಹೊಡಿತೀನಿ, ಮುಂಡೆ ದುಸ್ತಾಯ್ತು ಅಂತ. ಛೇ, ನಿನ್ ಜನ್ಮಕ್ಕಷ್ಟು ಮುಖ ನೋಡು.
ಯಜಮಾನ್ರೇ ತಡೀರಿ, ನಾನು ಊಟ ತರ್ತೀನಿ ತಡೀರಿ ಯಜಮಾನ್ರೇ.
ದೇವರೇ, ಏನಿದು ನಿನ್ನ ಲೀಲೆ? ಈ ಶಿವಣ್ಣ ಹುಟ್ಟಿ ಬೆಳೆದ ಮನೆಯಲ್ಲೇ ಒಂದೊತ್ತಿ ಅನ್ನ ಇಲ್ಲ. ನಾನು ಯಾರಿಗೆ ಏನ್ ಅನ್ಯಾಯ ಮಾಡಿದ್ದೀನಿ ಅಂತ ನನಗೆ ಈ ಶಕ್ತಿ ಕೊಡ್ತಾ ಇಲ್ಲ. ಶಿವಣ್ಣನ ಬಾಳು ಕಣ್ಣೀರಿನ ಗೋಳಾಗೋಯ್ತಲ್ಲ ದೇವ.
ಯಜಮಾನ್ರೇ ತಗೊಳ್ಳಿ, ನನಗೆ ಅಂತ ಇತ್ತಿದ್ದು ಊಟ.
ಆಯ್ತು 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 ಬಿಡಪ್ಪ.
ಊಟ ಮಾಡಿ ಯಜಮಾನ್ರೇ, ಊಟ ಮಾಡಿ ಕೂತ್ಕೊಳ್ಳಿ.
ಹೇಗಿದೆ ಈ ರೂಪಾಯಿ ರಾಜನ ಪ್ರವೇಶ? ಆ? <laughs> ಶಿವಣ್ಣ, ಪ್ರತಿಯೊಂದು ಅನ್ನದ ಅಗಲಿನ ತಿನ್ನೋರ್ ಹೆಸರು ಬರ್ದಿರುತ್ತೆ. ಇದು ನಿನ್ನ ಪಾಲಿನ ಅನ್ನ ಅಲ್ಲ.
ಯಜಮಾನ್ರೆ, ನಮ್ಮ ಯಜಮಾನ್ರು ಊಟ ಮಾಡ್ತಾ ಇರ್ತಾರೆ ಒದ್ರಲ್ಲ ನೀವು ಮನ್ಸ್ರ.
ಬಾಯಿ ಬಿಗಿ ಹಿಡಿದು ಮಾತನಾಡೋ ಮಗ. ಕಾಂಚನ, ನನ್ನ ಕೋಪ ನೆತ್ತಿಗೇರೋ ಮುನ್ನ ಈ ನನ್ನ ಮಗನ ಇಲ್ಲಿಂದ ಹೊರ ಕಳ್ಸು.
ಛತ್ರಿ ಬಾಪ್ಪ ಇಲ್ಲಿ.
ಅವರ ದೇವರ.
ನಿಮ್ಮ ಯಜಮಾನ್ರು ತೋಟಕ್ಕೆ ಹೋಗಿದಾರಾ ಅಥವಾ ಹೊರಗಡೆ ಎಲ್ಲಾದ್ರೂ ಹೋಗಿದಾರಾ? ಹೊರಗಡೆ ಹೋಗಿದಾರಲ್ವಾ, ಪಾಪ. ತೋಟದಲ್ಲಿ ನಿನ್ನಂತ ಆಳು ಅನ್ನಿಸ್ಕೊಂಡಿರೋ ನಾಯಿಗಳು ಇದಾರಲ್ವಪ್ಪ, ಅವರು ಸರಿಯಾಗಿ ಕೆಲಸ ಮಾಡ್ತಿದಾರಾ ಇಲ್ವಾ, ಅಥವಾ ನಿನ್ನಂಗೆ ತರ್ಲೆ ಮಾಡ್ತಿದಾರಾ ಅಂತ ನೋಡ್ಕೊ ಬಾ.
ಹೌದು ಅವರ.
ಹೋಗು
ಆಯ್ತು ಅವರ.
ಹೋಗ
ಯಜಮಾನ್ರ, ನಾನಿನ್ ಬರ್ತೀನಿ ಯಜಮಾನ್ರೇ, ಬರ್ತೀನಿ.
ಹೋಗೋ.
ಕಾಂಚನ, ತಿನ್ನುವ ಅನ್ನವಂತೂ ಮಣ್ಣಾಗೋಯ್ತು. ತುಂಬಾ ಬಾಯಾರಿಕೆ ಆಯ್ತಾ ಇದೆ, ಕುಡಿಯಲು ಸ್ವಲ್ಪ ನೀರಾದ್ರೂ ಕೊಡು ತಾಯಿ.
ಅಯ್ಯೋ ಅಲ್ಲ, ನಿನಗ್ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಏನಾದ್ರೂ ಇದೆಯಾ? ಅನ್ನನೂ ಇಲ್ಲ ಅಂತ ಹೇಳ್ದೆ, ಈಗ ನೀರು ಕೇಳ್ತಿದ್ಯಲ್ಲ. ಪಾಪ ಮನುಷ್ಯನ್ಗೆ ಅನ್ನ ಇಲ್ಲ ಅಂದ್ರೂ ಸರಿ, ನೀರಿಲ್ಲ ಅಂದ್ರೆ ಬದುಕ್ತಾನ? ಸರಿ ಕೊಡ್ತೀನಿ, ಬಿದ್ದಿರು.
ಹೂವು ಎಂದು ನಂಬಿದ ಹೆಣ್ಣು ತುಂಬಿದ ಮನೆಯ ಸಂಸಾರಕ್ಕೆ ನಂಜಾದಳು. ಹೂವು ಎಂದು ನಂಬಿದ ಹೆಣ್ಣು ಹಾವಾದಳು. ತುಂಬಿದ ಮನೆಯ ಸಂಸಾರಕ್ಕೆ ನಂಜಾದಳು. ಆ ದೇವರ ಆಟ ವಿಧಿ ಬರೆದ ಆಟ, ಆ ದೇವನ ಆಟ ವಿಧಿ ಬರೆದ ಕಾಟ.
ಬಾಬಾ,
ಕಾಂಚನ,
ನೀರ್ ಬೇಕು ಅಂದ್ರಲ್ವಾ, ತಗೊಳ್ಳಿ, ಹೊಟ್ಟೆ ತುಂಬಾ ತಿನ್ನಿ. ಯಾಕಂದ್ರೆ ಅನ್ನ ಇರ್ಲಿಲ್ಲ ಬಾಬಾ, ಅನ್ನ ಕೊಡೋಣ ಅಂತ. ಕುಡೀರಿ ಬಾಬಾ.
ಕೊಡು
ಅಯ್ಯೋ,
ಕಾಂಚನ. ಅಮ್ಮ
ಕಾಂಚನ, ಈ ದರಿದ್ರನ್ನ ಎಳೆದು ಹೊರಗಾಕು.
ಬೇಡ ಕಾಂಚನ, ಬೇಡ, ನನಗೆ ಮನೆಯಲ್ಲಿ ಹೊರ ಹಾಕ್ಬೇಡ. ನಿನ್ ದಮ್ಮ ಹಾಕ್ತೀನಿ ಕಾಂಚನ, ನಿನಗೆ ಹೊಸ ಆಗ್ತಾ ಇದೆ, ನನ್ಗೆ ಊಟ ಕೊಡಿ.
ಏ ಶಿವಣ್ಣ,
ರಾಜ ರಾಜ, ನನ್ನ ಮನೆ ಹೊರ ಹಾಕ್ಬೇಡ.
ನಿನಗೆ ಹಸುವಾಗಿದ್ರೆ ಬೀದಿಲಿ ಭಿಕ್ಷೆ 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 ಬೇಡ್ತೀನು. ಅದನ್ನ ಬಿಟ್ಟು ನೀನು ಇಲ್ಲಿ ಬಂದು ಊಟ ಕೇಳಿದ್ರೆ ನಿನಗೆ ಇಲ್ಲಿ ಊಟ ಸಿಗಲ್ಲ. ಯಾಕಂದ್ರೆ ನಾನು ಕನಿಕರವಿಲ್ಲದ ಕಟುಕ. ಕಾಂಚನ, ಈ ನನ್ನ ಮಗನ್ನ ಎಳೆದು ಹೊರಗಾಕು.
ಬೇಡ ಕಾಂಚನ, ಬೇಡ, ನಿನ್ ದಮ್ಮ ಹಾಕ್ತೀನಿ, ನಿನ್ ಕಾಲು ಹಿಡ್ಕೊತೀನಿ, ಮನೇಲಿ ಹೊರ ಹಾಕ್ಬೇಡ ಕಾಂಚನ, ಮನೇಲಿ ಹೊರ ಹಾಕ್ಬೇಡ, ನಿನ್ ದಮ್ಮ ಹಾಕ್ತೀನಿ ಕಾಂಚನ, ಹೊರ ಹಾಕ್ಬೇಡ.
ಇನ್ನೇನು ನಿನ್ನ ಈ ಮನೆಯಲ್ಲೇ ಇಟ್ಕೊಂಡು ಟೈಮ್ ಕರೆಕ್ಟಾಗಿ ಅನ್ನ ಹಾಕ್ತಾಳೆ ಅನ್ಕೊಂಡ. ನಾನಷ್ಟು ಒಳ್ಳೆಯವಳಲ್ಲ. ಬಿಡೋ ಬಿಡೋ.
ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೂ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೂ ಇಲ್ಲ. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೂ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೂ ಇಲ್ಲ.
ಕಾಂಚನ, ರಾಜ, ನನಗೆ ಹೊರ ಹಾಕ್ಬೇಡಿ ಕಾಂಚನ, ನನಗೆ ಹೊರ ಹಾಕ್ಬೇಡಿ.
ಬಿಡೋ.
ಇಲ್ಲ ಕಾಂಚನ, ನನ್ನ ಹೊರ ಹಾಕ್ಬೇಡ.
ಕಾಲ್ ಬಿಡೋ.
ಇಲ್ಲ ಕಾಂಚನ, ಇಲ್ಲ.
ಬಿಡ್ತೀಯಾ ಬಿಡಲ್ವಾ?
ಇಲ್ಲ ಕಾಂಚನ, ಮನೆಯಿಂದ ಹೊರ ಹಾಕ್ಬೇಡ ಕಾಂಚನ.
ಮಲಗೋ.
ಅಮ್ಮ,
ಜಸ್ಟ್ ಮಿನಿಟ್. ಮತ್ತೆ ನಾವು ಬರೋಷ್ಟ್ರಲ್ಲಿ ಹೋಗಿದ್ರೆ ಗೆದ್ಕೊಂಡೆ, ಇಲ್ಲ ಅಂದ್ರೆ
ಭಿಕ್ಷೆಯ ತಟ್ಟೆ. ಹಣ ಆಸ್ತಿ ಇರುವ ತನಕ ಎಲ್ಲರೂ ನನ್ನವರು. ಹಣ ಆಸ್ತಿ ಮುಗಿದ ನಂತರ ನನ್ನವರೆಲ್ಲ ದೂರ. ದೇವಾ, ಯಾರು ಯಾರು ಇಲ್ಲ ದೇವಾ. ಹಸಿದವರ ಜೊತೆ ಹಂಚು ತಿನ್ನುತ್ತಿದ್ದ ಈ ಶಿವಣ್ಣ ಎಂದು ಒಂದು ತುತ್ತು ಅನ್ನ ಸಿಗ್ತಾ ಇಲ್ಲ. ನಾನು ಯಾರಿಗೆ ಏನ್ ಅನ್ಯಾಯ ಮಾಡಿದ್ದೀನಿ ಅಂತ ನನಗೆ ಈ ಶಿಕ್ಷೆ. ಹೇಳು ದೇವಾ, ಹೇಳು. ಹೊಟ್ಟೆ ತುಂಬಾ ಹಸಿತಾ ಇದೆ. ಈ ಯಾರಾದ್ರೂ ದಾನ ಮಾಡ್ರಪ್ಪ ಈ ಪಾಪಿಗೆ.
ಪಾಪಿ! ಈ ಪಾಪದ ಪ್ರಪಂಚದಲ್ಲಿ ಇವನೊಬ್ಬ ಪಾಪಿ. ಶಿವಣ್ಣ, ಅಂದು ಈ 1 ರೂಪಾಯಿಗಿರೋ ಬೆಲೆ ನನಗಿಲ್ಲ ಅಂದೆ. ಆದ್ರೆ ಇಂದು ಇದೇ 1 ರೂಪಾಯಿಗಾಗಿ ನೀನು ಬೀದಿ ಭಿಕ್ಷೆ ಬೇಡುತ್ತಿರು. ಹೇಗಿದೆ ಈ ರೂಪಾಯಿ ರಾಜನ ಕಟ್ಟುಕತೆಯ ಮರ್ಮ? ಸೇಡ್ಗೆ ಸೇಡು ತೀರ್ಸ್ಕೊಳ್ದೆ ಬಿಡೋದಿಲ್ಲ ರೂಪಾಯಿ ರಾಜ. ಶಿವಣ್ಣ, ನನ್ನಿಂದಲೇ ಬೋನಿ.
ನಿನ್ ಸೇಡಿಗೆ ಕಾಲವೇ ಉತ್ತರ ನೀಡ್ತಾ ಇದೆ. ಯಾರಾದ್ರೂ ಭಿಕ್ಷೆ ನೀಡ್ರಪ್ಪ ಈ ಪಾಪಿಗೆ, ಭಿಕ್ಷೆ ನೀಡ್ರಿ.
ಬೇಡೋ ಕೈ ನನದಲ್ಲ, ಬೇಡದಿರೇ ಗತಿಯಿಲ್ಲ, ನನಗಾರು ದಿಕ್ಕಿಲ್ಲ, ದಾನ ಮಾಡಿ ನೀವೆಲ್ಲ, ಧರ್ಮ ನೀಡಿ ನೀವೆಲ್ಲ. ಬೇಡೋ ಕೈ ನನದಲ್ಲ, ಬೇಡದಿರೇ ಗತಿಯಿಲ್ಲ, ನನಗಾರು ದಿಕ್ಕಿಲ್ಲ, ದಾನ ಮಾಡಿ ನೀವೆಲ್ಲ ಅಮ್ಮ. ಹಸಿವು ಕಾಡುತ್ತಿದೆ ಕಾಡುತ್ತಿದೆ. ಸೋಂಬೇರಿ ಎನ್ನಬೇಡಿ, ನಾನಿಂದು ಬಡವನು ನೋಡಿ, ಕೆಟ್ಟದಾಗಿ ಭಾವಿಸಬೇಡಿ, ದಯ ಮಾಡಿ ಭಿಕ್ಷೆಯ ನೀಡಿ. ಸೋಂಬೇರಿ ಎನ್ನಬೇಡಿ, ನಾನಿಂದು ಬಡವನು ನೋಡಿ, ಕೆಟ್ಟದಾಗಿ ಭಾವಿಸಬೇಡಿ, ದಯ ಮಾಡಿ ಭಿಕ್ಷೆಯ ನೀಡಿ. ಎತ್ತೋರು ನನಗಿಲ್ಲ, ಬಿದ್ದರು ಎತ್ತುವರಿಲ್ಲ, ಎತ್ತೋರು ನನಗಿಲ್ಲ, ಬಿದ್ದರು ಎತ್ತುವರಿಲ್ಲ, ನೀವೇ ನಮಗೆ ದಾತರು, ದಾನ ಮಾಡಿ ನೀವುಗಳು, ಧರ್ಮ ನೀಡಿ ನೀವುಗಳು. ಬೇಡೋ ಕೈ ನನ್ನದಲ್ಲ, ಬೇಡದಿರೇ ಗತಿಯಿಲ್ಲ, ನನಗಾರು ದಿಕ್ಕಿಲ್ಲ, ದಾನ ಮಾಡಿ ನೀವೆಲ್ಲ ಅಮ್ಮ. ಹಸಿವು ಕಾಡುತ್ತಿದೆ. ಅಂದವಾದ ಹೆಣ್ಣಿಗೆ ಕೋಟಿ ಬೆಲೆ ಕಟ್ಟುವರು, ಕುರೂಪಿಯಾದರೆ ಬೀದಿ ನಾಯಿ ಅನ್ನುವರು.
ಅಂದವಾದ ಹೆಣ್ಣಿಗೆ ಕೋಟಿ ಬೆಲೆ ಕಟ್ಟುವರು, ಕುರೂಪಿಯಾದರೆ ಬೀದಿ ನಾಯಿ ಎನ್ನುವರು. ಕಲ್ಲಾದ ದೇವನು ಆಳು ಜನ್ಮ ನೀಡಿದನು, ಕಲ್ಲಾದ ದೇವನವನು ಆಳು ಜನ್ಮ ನೀಡಿದನು. ನೀವೇ ನಮಗೆ ಧಾತರು, ದಾನ ಮಾಡಿ ನೀವುಗಳು, ಧರ್ಮ ನೀಡಿ ನೀವುಗಳು. ಬೇಡೋ ಕೈ ನನದಲ್ಲ, ಬೇಡದಿರೋ ಗತಿಯಿಲ್ಲ, ನನಗಾರೋ ದಿಕ್ಕಿಲ್ಲ, ದಾನ ಮಾಡಿ ನೀವೆಲ್ಲ, ದಾನ ಮಾಡಿ ನೀವೆಲ್ಲ. ಅಮ್ಮ ಹಸಿವು ಕಾಡುತ್ತಿದೆ, ಕಾಡುತ್ತಿದೆ, ಕಾಡು.
ಅಣ್ಣ ಅಣ್ಣ ಅಣ್ಣ, ಇದೇನಣ್ಣ ಇದೇನಣ್ಣ ಭಿಕ್ಷೆ ಬೇಡ್ತಾ ಇದೆಯಲ್ಲಣ್ಣ?
ನೀವ್ ಯಾಕೆ ಮಾವ ಭಿಕ್ಷೆ ಬೇಡ್ತಿದ್ದೀರಾ? ಅಯ್ಯೋ
ಭೂಮಿಯ ಮೇಲೆ ಹುಟ್ಟಿದ ಮನುಷ್ಯ ಜೀವಂತವಾಗ್ಬೇಕು. ನೀರು, ಗಾಳಿ, ಅನ್ನ ಅದೇ ಸರಿಯಾದ ವಕ್ತಿಗೆ ಸಿಗ್ತಲ್ವಲ್ಲ ಈ ಪಾಪಿಗೆ.
ಅಳ್ಬೇಡಣ್ಣ, ಅಳ್ಬೇಡ. ಏನಾಯ್ತಂತ ಬಿಡ್ಸಲ್ಲಣ್ಣ.
ಹೇಳ್ತೀನಿ ಅರ್ಜುನ, ಹೇಳ್ತೀನಿ. ಅರಮನೆಯಲ್ಲಿ ಅನ್ನ ಕೇಳಿದ್ದಕ್ಕೆ ಕಾಂತನ ನನ್ನ ಮನೆಯಿಂದ ಹೊರ ಹಾಕ್ಬಿಟ್ಟ.
ಪಾಪಿ, ಅಯ್ಯೋ ಮಾವ.
ಅದಕ್ಕೆ ನಾನು ಭಿಕ್ಷೆ ಬೇಡ್ತಾ ಇದ್ದೀನಪ್ಪ, ಭಿಕ್ಷೆ ಬೇಡ್ತಾ.
ಕಾಂಚನ, ಬೀದಿಲ್ ಬಿದ್ದಿದ್ದ ನಿನಗೆ ಆಶೆ ಕೊಟ್ಟ ನನ್ನ ಅಣ್ಣ ನನ್ನ ಮನೆಯಿಂದ ಹೊರ ಹಾಕ್ತೇನೆ, ಹೊರ ಹಾಕ್ತೇನೆ. ನಿನ್ನ ಸುಮ್ಮನೆ ಬಿಡಲ್ಲ, ನಿನ್ನ ತುಂಡು ತುಂಡ ಕತ್ತರಿಸಿ ನಾ ನರಿಗಳಿಗೆ ಆಹಾರವಾಗಿ ಹಾಕ್ತೀನಿ.
ನಿನ್ನ ಆವೇಶ ಒಳ್ಳೇದಲ್ಲ, ಸಮಾಧಾನ ಮಾಡ್ಕೊಳ್ಳೋ, ಸಮಾಧಾನ ಮಾಡ್ಕೋ.
ಮನ್ಗ
ಅಣ್ಣ ಬರೋದಿಲ್ಲ.
ಹಾಗಂತ ಅವನೇ ಹೇಳಿ.
ಯಾಕ ನಾನು ಹೇಳಿದ್ರೆ ನಿಂಗೆ ತಿಳಿಯಲ್ದೆ?
ನೀನ್ ಯಾರೋ ಹೇಳಲಿಕ್ಕೆ? ನಾನು ನನ್ನ ಅಣ್ಣನ್ ಕರೀತಾ ಇದ್ದೇನೆ.
ನಾನ್ ಯಾರು ಅಲ್ಲಪ್ಪ, ನಾನ್ ಯಾರು ಅಲ್ಲ. ಅಣ್ಣನ ಮೇಲೆ ಅಷ್ಟೊಂದು ಪ್ರೀತಿ ಇದ್ದವನು ಚೆನ್ನಾಗಿ ನೋಡ್ಕೋಬೇಕಿತ್ತು.
ಅದನ್ನ ನಾನು ನಿನ್ನಿಂದ ಕಲಿಬೇಕಾಗಿಲ್ಲ.
ಕಲಿಬೇಡ ಬಿಡಲೇ. ಮನೇಲಿ ಹೆಂಡತಿನ 10 ಬಸ್ಸೊಳಗೆ ಇಟ್ಕೊಳಕ್ಕಾಗ್ದಿರೋ ನೀನೆಂತ ಗಂಡ್ಸಲೇ?
ಏ ಅರ್ಜುನ, ನನ್ ಗಂಡಸ್ತನದ ಬಗ್ಗೆ ಮಾತನಾಡಿದ್ರೆ ಪರಿಣಾಮ ನೆಟ್ಕಿರಲ್ಲ.
ಏನೋ ಮಾಡ್ತೀಯ ಬಡವ? ನನ್ನ ಅಣ್ಣ ಹಸುವು ಅಂತ ಮನೆಗೆ ಬಂದಾಗ ಒಂದು ತುತ್ತು ಅನ್ನ ಕೊಡದೆ ಮನೆಯಿಂದ ಹೊರ ಹಾಕಿದ್ದಾಳೆ ನಿನ್ನ ಹೆಂಡತಿ. ಆ ನಿನ್ನ ಹೆಂಡತಿನ ಅರ್ಧ ಬಸ್ತಳಕ್ಕೆ ಇಟ್ಕೊಳಕ್ಕಾಗ್ದಿರನು ನೀನು ಒಬ್ಬ ಗಂಡ್ಸ, ಹೆಂಡತಿ ಗುಲಾಮ.
ಲೇ ಅರ್ಜುನ, ಹೌದಲೇ, ನಾನು ಹೆಂಡತಿಯ ಗುಲಾಮ್ನೆ. ಅದನ್ ಕೇಳೋ ಹಕ್ಕು ನಿನಗಿಲ್ಲ. ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೋ. ಏ ಶಿವಣ್ಣ, ಬೀದಿಲಿ ನಿಂತು ನನ್ ಮಾನ ತೆಗಿಬೇಡ. ನಡ ಮನೆಗೆ.
ಇಲ್ಲ ಸೂರ್ಯ, ಇಲ್ಲ, ನಾನ್ ಮನೆಗ್ ಬರೋದಿಲ್ಲ.
ಹೌದಾ? ಸರಿ, ಬರ್ಬೇಡ ಬಿಡು. ಈಗ ನೀ ನನ್ ಜೊತೆ ಮನೆಗ್ ಬರ್ಲಿಲ್ಲ ಅಂದ್ರೆ ನೀನು ಕೂಡ ಆಸ್ತಿಲೇ ಪಾಲ್ ತಗೋಬೇಕಾಗುತ್ತಾ?
ಬೇಡಪ್ಪ ಬೇಡ, ಆಸ್ತಿನ ಪಾಲ್ ಮಾಡೋದ್ ಬೇಡ. ನಡೆಯಪ್ಪ ನಡೆ, ನಾನು ಬರ್ತೀನಿ.
ಶಿವಣ್ಣ ನೋಡು, ನೀನ್ ದಮ್ಮಯ್ಯ ಅಂತೀನಿ, ನೀನ್ ಮಾತ್ರ ಅವ್ರ ಜೊತೆ ಹೋಗ್ಬೇಡ, ನಮ್ ಜೊತೆ ಇರು, ನಾವ್ ಚೆನ್ನಾಗಿ ನೋಡ್ಕೋತೀವಿ. ಇವ್ರು ನಿನ್ನನ್ ಕರ್ಕೊಂಡೋಗಿ ಏನ್ ಮಾಡೋದಕ್ಕೂ ಹೇಸಲ್ಲ ಮಾವ ಅವರು.
ಶ್ರುತಿ, ಈ ಶಿವಣ್ಣನ್ನ ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಕಣಮ್ಮ. ಯಾಕೆಂದ್ರೆ ಇದು ಧರ್ಮದ ಪಿಂಡ ನಮ್ಮ ಧರ್ಮದ ಪಿಂಡ. ನಡೆ ಸೂರ್ಯ, ಹೋಗೋಣ.
ಮಾವ
ಕುಣಿಸೋನುವಲ್ಲಿ ಕುಂತವನ ಮ್ಯಾಗೆ.
ಮಾವ, ಸೂರ್ಯ ಶಿವಣ್ಣ ಮಾವನ್ ಕರ್ಕೊಂಡೋಗಿ ಏನಾದ್ರೂ ಅನಾಹುತ ಮಾಡಿದ್ರೆ ಮುಂದೆ ಏನ್ ಗತಿ ಮಾವ?
ಇಲ್ಲ ಶ್ರುತಿ, ಹಾಗೇನಾಗೋದಿಲ್ಲ. ಹಾಗಂದ್ ವೇಳೆ ನನ್ನ ಅಣ್ಣನಿಗೇನಾದ್ರು ಅನಾಹುತವಾದ್ರೆ ಆ ಸೂರ್ಯ ಕಾಂಚನನ್ಗೆ ಉಳಿಗಾಲ ಇಲ್ಲ.
ಹೌದು ಮಾವ, ಹೀಗೆ ಬಿಟ್ರೆ ಅಣ್ಣನ ಅರಮನೆ ಮಾನ ಮರ್ಯಾದೆ ಬೀದಿ ಪಾಲಾಗ್ಬಿಡುತ್ತೆ ಅಂತ.
ಅದ್ರ ಯೋಚನೆ ಬಿಡು ಶ್ರುತಿ, ನನ್ನ ಪ್ರಾಣ ಕೊಟ್ಟಾದ್ರು ಅಣ್ಣನ ಅರಮನೆಯ ಮಾನ ಕಾಪಾಡ್ತೀನಿ.
ಯೋಚನೆ ಬಿಡು ಅಂದ್ರೆ ಹೇಗ್ ಮಾವ ಬಿಡೋದು? ನನ್ ಮನಸ್ಸು ತುಂಬಾ ಯೋಚನೆನೇ ಮನೆ ಮಾಡ್ಕೊಬಿಟ್ಟಿದೆ. ಅದರಿಂದ ಹೇಗ್ ಹೊರಗೆ ಬರ್ಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ.
ಶ್ರುತಿ, ಈ ಮೆಚ್ಚಿದ ಈ ರಾಜ್ಕುಮಾರನ ಕೆನೆಗೆ ಒಂದು ಮುತ್ತು ಕೊಟ್ರೆ ಎಲ್ಲ ಸರಿ ಹೋಗುತ್ತೆ.
ಹೋಗಿ ಮಾವ, ನಿಮಗ್ ನಾಚಿಕೆ ಅನ್ನೋದೇ ಇಲ್ಲ.
ನಾಚ್ಕೊಂಡ್ರೆ ಹೇಗೆ ರಾಣಿ? ಮುಳುಗಿದ ಒತ್ತು ನೀ ಕೊಡು ಮುತ್ತು, ಬೆರಗಾಗಲಿ ಈ ಜಗತ್ತು.